ಇವನು ಬೆಂಗಳೂರಿನ ಸಿರಿವಂತ ಎಕ್ಸಿಕ್ಯೂಟಿವ್ ಇಂಜಿನಿಯರ್. ಕಮಿಷನ್ ಮೂಲಕವೇ ನೂರಾರು ಕೋಟಿ ಸರದಾರನಾಗಿರುವ ಭೂಪ ಶ್ರೀಮಂತ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಬೇರೆ ಯಾರು ಅಲ್ಲ, ಪ್ರಕಾಶ್. ಭ್ರಷ್ಟ ಕೋಟೆ ಈಗ ಬಯಲಾಗಿದೆ. BBMP ಗೋವಿಂದರಾಜ್ ನಗರ ವಿಭಾಗದ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಪ್ರಕಾಶ್ ಪ್ರತಿ ಕಾಮಗಾರಿಯಲ್ಲೂ 20% ಕಮಿಷನ್ ಅನ್ನ ಪಡೆಯೋ ಭ್ರಷ್ಟ ಪ್ರಕಾಶ್. 10% ಕಮಿಷನ್ ನ ಲೋಕಾಯುಕ್ತಕ್ಕೆ ಕೊಡಬೇಕು ಎನ್ನುವ ಪ್ರಕಾಶ್ ಓಪನ್ ಆಗಿ ಲೋಕಾಗೆ 10% ಕಮಿಷನ್ ಕೊಡಬೇಕು ಅಂತ ಹೇಳಿ ಲೂಟಿ ಕಾಂಟ್ರಾಕ್ಟರ್ಗಳಿಗೆ ಓಪನ್ ಆಗಿ ಹೇಳಿ ಹಣ ವಸೂಲಿ ಮಾಡುವ ಪ್ರಕಾಶ್ ಈ ಹಿಂದಿನ ಲೋಕ ಎಸ್ಪಿ ಶ್ರೀನಾಥ್ಗೆ 10% ಕಮಿಷನ್ ಕೊಡ್ತಿದ್ದ ಪ್ರಕಾಶ್. ಗೋವಿಂದರಾಜ್ ನಗರ ವಿಭಾಗದಲ್ಲಿ ನಕಲಿ ಕಾಮಗಾರಿಗಳದ್ದೇ ಹಾವಳಿ. ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಪ್ರಕಾಶ್ ಅಧೀನದಲ್ಲಿದೆ ಕಾಮಗಾರಿಯ, ಅಂದ್ರೆ ನಕಲಿ ಕಾಮಗಾರಿ, ನಕಲಿ ಬಿಲ್, ನಕಲಿ ಕಾಮಗಾರಿಗಳ ಮೂಲಕವೇ ಕೋಟಿ ಕೋಟಿ ಲೂಟಿ ಕಾಂಟ್ರಾಕ್ಟರ್ಗಳನ್ನ ರಿಗರ್ಸ್ ರೀತಿ ಇಟ್ಕೊಂಡಿದ್ದ, ಅಂದ್ರೆ ರಿಂಗರ್ಸ್ ರೀತಿಯಲ್ಲಿ ಇಟ್ಕೊಂಡಿದ್ದ ಭ್ರಷ್ಟ ಪ್ರಕಾಶ್. ಪ್ರಕಾಶ್ ಅಧೀನದಲ್ಲಿ ನಕಲಿ ಕಾಮಗಾರಿ ಮಾಡ್ತಿದ್ದ ಗುತ್ತಿಗೆದಾರರಿಗೆ ಸಂಕಷ್ಟ, ನಕಲಿ ಬಿಲ್, ನಕಲಿ ಕಾಮಗಾರಿ ಮಾಡ್ತಿದ್ದ ಕಾಂಟ್ರಾಕ್ಟರ್ಗಳಿಗೆ ಆಪತ್ತು. ಒಂದು ವಾರದಲ್ಲೇ ಲೂಟಿಕೋರ ಕಾಂಟ್ರಾಕ್ಟರ್ಗಳ ಮೇಲೆ ಲೋಕಾಯುಕ್ತ ರೇಡ್. ಪ್ರಕಾಶ್ ಜೊತೆ ಅಕ್ರಮದಲ್ಲಿ ಶಾಮೀಲಾಗಿರುವ ಗುತ್ತಿಗೆದಾರರಿಗೆ ಈಗ ಡವ ಡವ ಸ್ಟಾರ್ಟ್ ಆಗಿದೆ. ಒಂದು ವಾರದೊಳಗೆ ಗುತ್ತಿಗೆದಾರರ ಮೇಲೆ ಲೋಕ ದಾಳಿ ಮಾಡುವಂತಹ ಸಾಧ್ಯತೆ ಇದೆ. ಸೊ ಇವನೇ ನೋಡಿ, ಇವನೇ executive engineer, BBMP executive engineer Prakash. ನೋಡಿ, ಮುಖ ನೋಡಿದ್ರೆ ಅಯ್ಯೋ ಪಾಪ, ನಂಗೇನು ಗೊತ್ತಿಲ್ಲ, ನಂಗೊಂದ್ ಸರ್ಕಾರಿ ಕೆಲಸ ಇದೆ, ಸಂಬಳ ಕೆಲಸ ಮಾಡ್ತೀನಿ ಎನ್ನುವಂತಹ ಫೇಸ್ ಇರುವಂತಹ ಪ್ರಕಾಶ್. ಆದರೆ ಇವನ ಹಿಂದೆ ಇರೋದೇ ಕೋಟಿ ಕೋಟಿ ಭ್ರಷ್ಟಾಚಾರ. ಭ್ರಷ್ಟಾಚಾರ ಅಂದ್ರೆ ಏನು ಅಂತ ಗೊತ್ತಿಲ್ಲದೆ ಇರೋ ರೀತಿ ಇರುವಂತಹ ಮುಗ್ಧ ಅಂತ ನಾವ್ ಅಂದ್ಕೊಬೇಕು. ಆದ್ರೆ ಇವನಿಗೆ ಭ್ರಷ್ಟಾಚಾರವೇ ಹೇಗ್ ಮಾಡೋದು, ಯಾವ ತರ ಮಾಡೋದು, ಭ್ರಷ್ಟಾಚಾರದಲ್ಲೇ ಮುಳುಗೋಗಿರುವಂತಹ ಪ್ರಕಾಶ್ ಇದೇ BBMP executive engineer Prakash. ನೋಡ್ತಾ ಇರ್ಬೋದು ನೋಡಿ, ನಾವು ಫೋಟೋವನ್ನ ತೋರಿಸ್ತಾ ಇದೀವಿ. ಇವನೇ BBMP executive engineer Prakash.